ಇನ್ನು ಮಹದೇವಪುರದಲ್ಲಿ ಮತಗಳ್ಳತನ ಬಾಂಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ. ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನ ಕೊಡುವಂತೆ ಸೂಚನೆಯನ್ನ ಕೊಡಲಾಗಿದೆ ರಾಹುಲ್ ಗಾಂಧಿಗೆ. ನೀವು ಚುನಾವಣಾ ಆಯೋಗದ ಡಾಟಾ ಅಂತ ಹೇಳಿದಿರಿ, ಇನ್ನು ಶಕುನ್ ರಾಣಿ ಎರಡು ಬಾರಿ ಮತವನ್ನ ಚಲಾಯಿಸಿದಿರಿ ಅಂತ ಹೇಳಿದ್ರಿ. ನೀವು ಹೇಳಿದಂತೆ ಅವರು ಎರಡು ಬಾರಿ ಓಟನ್ನ ಮಾಡಿಲ್ಲ, ಒಮ್ಮೆ ಮಾತ್ರ ಮತವನ್ನ ಚಲಾಯಿಸಿದ್ದಾರೆ ಅಂತ ಎಲೆಕ್ಷನ್ ಕಮಿಷನ್ ಸ್ಪಷ್ಟನೆ ಕೊಟ್ಟಿದೆ. ನಿಮ್ಮ ಆರೋಪದ ಬಗ್ಗೆ ದಾಖಲೆ ಇದ್ರೆ ಕೊಡಿ ಅನ್ನೋದಾಗಿ Rahul Gandhi ಅವರಿಗೆ ಸೂಚನೆಯನ್ನ ಕೊಟ್ಟಿದೆ ಚುನಾವಣಾ ಆಯೋಗ. ದೊಡ್ಡ ಮಟ್ಟದ ಒಂದು ಗಂಭೀರ ಆರೋಪ ಮಾಡಿದ್ರು. ಅದರಲ್ಲೂ ಕೂಡ ಈ ಆರೋಪಕ್ಕೆ ಕೇಂದ್ರ ಬಿಂದುವಾಗಿದ್ದೇ ನಮ್ಮ ಬೆಂಗಳೂರಿನ ಮಹದೇವಪುರದ ಕ್ಷೇತ್ರ. ದೊಡ್ಡ ಮಟ್ಟದ ಅಕ್ರಮ ಆಗಿದೆ, ಚುನಾವಣಾ ಆಯೋಗ ಭಾಗಿಯಾಗಿದೆ, ಹಿಂಗಿಂಗ್ ಆಗಿದೆ ಅನ್ನೋದಾಗಿ ವಿಡಿಯೋ ಸಮೇತವಾಗಿ ಅನೇಕ ಅವರದ್ದೇ ಆದಂತ ರಿಸರ್ಚ್ ಅನ್ನ ಮಾಡಿ ದಾಖಲೆಯನ್ನ ಮುಂದಿಟ್ಟಿದ್ರು. ಸದ್ಯ ಎಲೆಕ್ಷನ್ ಕಮಿಷನ್ ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ಅಂದ್ರೆ ನೀವು ಆರೋಪ ಮಾಡಿದ್ರಲ್ಲ, ದಾಖಲೆ ಇದ್ರೆ ಕೊಡಿ. ಜೊತೆಲಿ ಅನೇಕ ವ್ಯಕ್ತಿಗಳ ಹೆಸರನ್ನ ಕೂಡ ಉಲ್ಲೇಖ ಮಾಡಿದ್ರು ಈ ಆರೋಪ ಮಾಡುವಂತ ಹೊತ್ತಿನಲ್ಲಿ. ಶಕುನ ರಾಣಿ ಅನ್ನುವಂತ ಒಂದು ಮತದಾರ ಯಾರಿದಾರಲ್ಲ, ಎರಡು ಬಾರಿ ಮತವನ್ನ ಹಾಕಿದ್ದಾರೆ ಅನ್ನೋದಾಗಿ ಆರೋಪ ಮಾಡಿದ್ರು Rahul Gandhi ಅವರು. ಈಗ ನೀವು ಹೇಳದಂತೆ ಅವರು ಎರಡು ಬಾರಿ ವೋಟ್ ಮಾಡಿಲ್ಲ, ಒಂದ್ ಒಂದು ಸಲ ಮಾತ್ರ ಅವರು ವೋಟ್ ಹಾಕಿರೋದು ಅಂತ ಆ ಬಗ್ಗೆಯೂ ಕೂಡ ಚುನಾವಣಾ ಆಯೋಗ ಸ್ಪಷ್ಟನೆಯನ್ನ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಈಗ ನೋಟಿಸ್ ಬಂದಿದೆ. ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಸದ್ದಾಗ್ತಿರುವಂತ ವಿಚಾರ ಇದು. ಮತಗಳ್ಳತನ ಈ ರೀತಿಯಾಗಿದೆ, ಗೆದ್ದಿದ್ದಾರೆ, ಬಿಜೆಪಿಗೆ ಅನುವು ಮಾಡಿಕೊಟ್ಟಿದೆ ಚುನಾವಣಾ ಆಯೋಗ ಅನ್ನುವಂತ ಗಂಭೀರ ಆರೋಪ ಮಾಡಿದ್ರು. ಈ ನಿಟ್ಟಿನಲ್ಲಿ ಈಗ ನೋಟಿಸ್ ಬಂದಿದೆ, ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಿದೆ. ಇನ್ನು ಅಫಿಡವಿಟ್ ವಿಚಾರ ಕೂಡ ಇಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡಿತ್ತು. ತದನಂತರವಾಗಿ ಬಿಜೆಪಿ ಕೂಡ ಯಾವಾಗ ಅಫಿಡವಿಟ್ ವಿಚಾರವಾಗಿ Rahul Gandhi ಅವರು ಇಲ್ಲ ಅನ್ನುವಂಥ ಒಂದಿಷ್ಟು ನಡೆಗಳು ಕಾಣಿಸ್ತು, ಆಗ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಇದನ್ನ ಪ್ರಶ್ನೆ ಮಾಡ್ತು. ಇಲ್ಲ, ಅವರಿನ್ನ ಮೆಚ್ಯೂರ್ ಇಲ್ಲ ಅನ್ನೋದಾಗಿ ಬಿಜೆಪಿ ವಲಯದ ನಾಯಕರು ಕಿಡಿಕಾರಿದ್ರು. Just hit and run case ಆಗುತ್ತೆ, ಇದು ಕೂಡ ದಾಖಲೆ ಇಲ್ಲ ಅಂದ್ರು. ಇನ್ನು ಲಿಂಬಾವಳಿ ಅವರು ಕೂಡ ಇದೇ ಬಗ್ಗೆ ಸುದ್ದಿಗೋಷ್ಠಿಯನ್ನ ಮಾಡಿ ಮಹದೇವಪುರ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಡೇಟಾಗಳನ್ನು ತೆಗೆದುಕೊಂಡು ಅವ್ರು ಹೇಳಿದ್ರು. ನೋಡಿ, ಈ ಮೂವತ್ತ ಐದು ನಂಬರ್ ಅಂತ ಏನೋ ಮೆನ್ಷನ್ ಮಾಡಿದ್ರಲ್ಲ, ಅಲ್ಲಿ ಅನೇಕ ಕಾರ್ಮಿಕರು ಕೆಲಸ ಮಾಡ್ತಿದ್ರು, ಬೇರೆ ಬೇರೆ ಊರಿಂದ ಬಂದವರು, ಮತ್ತೆ ಅಲ್ಲಿದ್ದಂತ ನಿವಾಸಿಗಳ ಬಗ್ಗೆನೂ ಕೂಡ ಒಂದಿಷ್ಟು ಅವರು ಕೂಡ ಹೇಳಿದ್ರು. Guarantee News ಕೂಡ ಈ ಬಗ್ಗೆ ರಿಯಾಲಿಟಿ ಮತ್ತು ಫ್ಯಾಕ್ಟ್ ಚೆಕ್ ಅನ್ನ ಕೂಡ ಮಾಡಿತ್ತು. ಬಟ್ ಈಗ ಚುನಾವಣಾ ಆಯೋಗ Rahul Gandhi ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಈಗಾಗಲೇ ಗಂಭೀರ ಆರೋಪವನ್ನ Rahul Gandhi ಅವರು ಮಾಡಿದ್ದಾರೆ. ಸದ್ಯ ಆ ನೋಟಿಸ್ ಅಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ನೆಕ್ಸ್ಟ್ ಯಾವ ತಿರುವು ಪಡ್ಕೊಳ್ಳುತ್ತೆ, ಏನೆಲ್ಲ ಡೆವಲಪ್ಮೆಂಟ್ಸ್ ಇದೆ ಈ ವಿಚಾರವಾಗಿ ದುರ್ಗೇಶ್?
ಎಸ್ ಅಖಿಲೇಶ್, Rahul Gandhi ಅವರು ನಿನ್ನೆಷ್ಟೇ ಬೃಹತ್ ಹೋರಾಟದ ಮೂಲಕ ಏನು ರಾಜ್ಯದಲ್ಲೂ ಕೂಡ ಅಕ್ರಮ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪವನ್ನ ಮಾಡಿದ್ರು. ಅದರಲ್ಲೂ ಕೂಡ ದೆಹಲಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಹದೇವಪುರ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಕ್ರಮ ಮತದಾನ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು. ಹೀಗಾಗಿ ಈ ಒಂದು ವಿಚಾರ ಚುನಾವಣಾ ಆಯೋಗ ಕೂಡ ಗಂಭೀರವಾಗಿ ತೆಗೆದುಕೊಂಡಿದೆ. ಅದರ ಜೊತೆಗೆ ಸ್ವಾಯತ್ತ ಸಂಸ್ಥೆಯಾಗಿರುವ ಚುನಾವಣಾ ಆಯೋಗದ ಮೇಲೆ ಈ ರೀತಿ ಆರೋಪಗಳನ್ನ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನುವ ನಿಟ್ಟಿನಲ್ಲಿ ಬಿಜೆಪಿ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದೆ, ಜೆಡಿಎಸ್ ಕೂಡ ಪ್ರಶ್ನೆಯನ್ನ ಮಾಡ್ತಿರುವಂತದ್ದು. ಹೀಗಾಗಿ ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆ ನಡೆದ ಬೆನ್ನಲ್ಲೇ ಈಗ ಚುನಾವಣಾ ಆಯೋಗ Rahul Gandhi ಅವರಿಗೆ ನೋಟಿಸ್ ಅನ್ನ ನೀಡಿ ಒಂದು ಸ್ಪಷ್ಟನೆಯನ್ನ ಕೇಳಿರುವಂತದ್ದು. ಪ್ರಮುಖವಾಗಿ ನಾವು ಗಮನಿಸಬೇಕಾದ್ರೆ ಶಕುನ್ ರಾಣಿ ಎನ್ನುವರು ಎರಡು ಮತಗಳನ್ನ ಚಲಾಯಿಸಿದ್ದಾರೆ ಅನ್ನುವಂತ ಆರೋಪವನ್ನ Rahul Gandhi ಮಾಡಿದ್ರು. ಹೀಗಾಗಿ ಆ ಶಕುನ್ ರಾಣಿ ಅವರ ಮತ ಚಲಾವಣೆಯ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ ಚುನಾವಣಾ ಆಯೋಗ Rahul Gandhi ಅವರಿಗೆ. ಅವರು ಒಂದೇ ಬಾರಿ ಮತದಾನವನ್ನ ಮಾಡಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಒಂದು ನೋಟಿಸ್ ನಲ್ಲಿ ಉಲ್ಲೇಖ ಮಾಡುವ ಮೂಲಕ Rahul Gandhi ಅವರ ಆರೋಪದ ಬಗ್ಗೆ ಸ್ಪಷ್ಟನೆಯನ್ನ ಕೇಳಿರುವಂತದ್ದು. ಹೀಗಾಗಿ Rahul Gandhi ಅವರ ನಡೆ ಈ ಈ ರೀತಿಯ ಆರೋಪಗಳು ಯಾವ ರೀತಿ ಒಂದು ಹಿಟ್ ಅಂಡ್ ರನ್ ಮಾಡುವಂತ ಕೆಲಸವನ್ನ Rahul Gandhi ಅವರು ಮಾಡಿದ್ರ ಅನ್ನೋದು ಕೂಡ ಪ್ರಶ್ನೆ ಮೂಡುವಂತದ್ದು. ಹೀಗಾಗಿ ರಾಜ್ಯ ಸರ್ಕಾರ ಈ ಒಂದು ಆರೋಪವನ್ನ ಮಾಡಿದ್ದಲ್ಲದೆ ಮೊನ್ನೆಯಷ್ಟೇ ಡಿ ಕೆ ಶಿವಕುಮಾರ್ ಅವರು ಕೂಡ ಚುನಾವಣಾ ಆಯೋಗಕ್ಕೆ ಒಂದು ಮೆಮೊರಂಡಮ್ ಅನ್ನ ಸಲ್ಲಿಕೆ ಮಾಡಿದ್ರು.
ಹ್ಮ್ ಹ್ಮ್
ಬೃಹತ್ ಪ್ರತಿಭಟನೆ ಬಳಿಕ ಮೆಮೊರಂಡಮ್ ಸಲ್ಲಿಸಿ, ಅದಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ನಾಳೆ ಚುನಾವ ಕೇಂದ್ರ ಚುನಾವಣಾ ಆಯೋಗಕ್ಕೆ ಒಂದು ದೂರನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಇದೀಗ ಚುನಾವಣಾ ಆಯೋಗ Rahul Gandhi ಅವರಿಗೆ ನೋಟಿಸ್ ಅನ್ನ ನೀಡಿರೋದ್ರಿಂದ ಪ್ರಮುಖವಾಗಿ ಈ ವಿಚಾರ ಮುಂದೆ ಯಾವ ರೀತಿ ಆ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ ಅಖಿಲೇಶ್.
ಹ್ಮ್ ಹ್ಮ್
ನಾಳೆಯಿಂದ ಅಧಿವೇಶನ ಕೂಡ ಆರಂಭವಾಗುವಂತದ್ದು. ಈ ವಿಚಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ಯಾವ ರೀತಿ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ ಅಖಿಲೇಶ್.
ಎಸ್ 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 ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ.